ಈಚೆಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು ಬಿಡುಗಡೆಗೊಳಿಸಿದ 2024-25ನೇ ಸಾಲಿನ SSLC ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವಿವತ್ತು ನೋಡೋಣಂತೆ. ತೃತೀಯ ಭಾಷೆ hindi. ಈ ಎಲ್ಲ ಮಾದರಿ ಪ್ರಶ್ನೆ ಪತ್ರಿಕೆಗಳು ಉತ್ತರ ಸಮೇತ, ಅಂದರೆ key ಆನ್ಸರ್ಗಳು ಇರ್ತವೆ. ಇವನ್ನ ನಾವು ನಮ್ಮದೇ ಆದಂತಹ educationmunnade.inನಲ್ಲಿ ಅಪ್ಲೋಡ್ ಮಾಡಿರ್ತೀವಿ. ಅಲ್ಲಿ ಹೋಗಿ ಕೂಡ ನೀವು PDFಗಳನ್ನ ಡೌನ್ಲೋಡ್ ಮಾಡ್ಕೋಬೋದು. ಮೊದಲನೇ ಮೇನ್ ನಾವು ನೋಡೋದಾದರೆ, ನಿಮಗೆ ಗೊತ್ತಿರೋಂಗೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ 4 ಪ್ರಶ್ನೆಗಳಿರ್ತವೆ, MCQಗಳು. ಅವುಗಳಿಗೆ ನಾವು ಉತ್ತರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡೋಣಂತೆ. ಈಮಾನ್ ಶಬ್ದಕ್ಕ ವಿಲೋಮ್ ಶಬ್ದ ಹೈ ಈಮಾನ್ ಬೇಈಮಾನ್. ಈಮಾನ್ ಅಂದರೆ ಪ್ರಾಮಾಣಿಕತೆ, ಬೇಈಮಾನ್ ಅಂದರೆ ಅಪ್ರಾಮಾಣಿಕತೆ. ಬಾದ್ಶಾಹ ಶಬ್ದಕ್ಕ ಸ್ತ್ರೀಲಿಂಗ ರೂಪ ಹೈ. ಬಾದ್ಶಾಹ ಅಂದರೆ ರಾಜ, ಅದರ ಸ್ತ್ರೀಲಿಂಗ ರೂಪ ಬೇಗಂ. ಬೇಗಂ ರೈಟ್ ಆನ್ಸರ್. ಹಾಗೆಯೇ ನಿಮ್ನಲಿಖಿತ ಶಬ್ದೋं में से ಏಕವಚನ ಶಬ್ದ ಹೈ. ಇದರಲ್ಲಿ ಏಕವಚನ ಯಾವುದು? ಇದು ಬಹುವಚನ, ಇದು ಬಹುವಚನ, ಇದು ಬಹುವಚನ. ಲಡ್ಕೆ, ಮಾಲಾಯೆ, ಬಾತೆ. ಹಾಗಾದರೆ ಏಕವಚನ ಯಾವುದು? ಆಂಕ್ ಅಂತಕ್ಕಂಥದ್ದು ಏಕವಚನ. ಗಣೇಶ್ ಈ ಒಂದು ಶಬ್ದದಲ್ಲಿ ಇರುವ ಸಂಧಿ ಯಾವುದು ಅಂತ ಕೇಳಿದ್ದಾರೆ. ಯಾವ ಸಂಧಿ ಗೊತ್ತಿದೆ? ಗುಣಸಂಧಿ. ಗುಣಸಂಧಿ ರೈಟ್ ಆನ್ಸರ್. निम्नलिखित में से प्रथम प्रेरणार्थक क्रिया रूप क्या कौन सा है? चलना क्रिया, चलवाना द्वितीय प्रेरणार्थक क्रिया, चाल नहीं चलाना, चलाना राइट आंसर है। नेक्स्ट सिक्स्थ वन, आज का युग इंटरनेट युग है। ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನ. ಇಲ್ಲಿ ವಿರಾಮ ಚಿಹ್ನೆ ಯಾವುದು? ಪ್ರಶ್ನವಾಚಕ ಇದೆಯಾ? ಇಲ್ಲ. ವಿಸ್ಮಯಾದಿಬೋಧಕ ಇದೆಯಾ? ಇಲ್ಲ. ಯೋಜಕ ಇದೆಯಾ? ಇಲ್ಲ. ಇರ್ತಕ್ಕಂಥದ್ದು ಯಾವುದು? ಪೂರ್ಣ ವಿರಾಮ. निम्नलिखित में से द्विगु समास का उदाहरण है। ದ್ವಿಗು ಸಮಾस के लिए कौन सा? ಯಾವುದಾದ್ರೂ ನಂಬರಿಂದ ಬಂದಿರಬೇಕು. ತ್ರಿಧಾರ, ತ್ರಿನೇತ್ರ, ಈ ಥರ. ತ್ರಿಧಾರ इसका सही उदाहरण है। ಪಾವು ಫಟ್ನಾ ಮುಹಾವರೆ ಕಾ ಅರ್ಥ. ಕಾಮನ್ ಆಗಿ ಇತ್ತೀಚೆಗೆ ಮುಹಾವರೆಗಳನ್ನು ಕೇಳ್ತಾ ಇರಲಿಲ್ಲ, ಇಲ್ಲಿ ಮಾಡಿದ question ಪೇಪರಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಒಂದ್ಸಲ ನೋಡ್ಕೊಂಡ್ರೂ ಕೂಡ ತಪ್ಪೇನಿಲ್ಲ. ಪ್ರಭಾತ್ ಹೋನಾ. ನೆಕ್ಸ್ಟ್, निम्नलिखित प्रथम दो शब्दों में सूचित संबंधों के अनुरूप तीसरे शब्द को का संबंधित शब्द लिखिए। ಅನುರೂಪತೆಯ ಪ್ರಶ್ನೆಗಳು. ಸೇಬ್ ಬೇಚನೆ ವಾಲ ಬೇईमान ನಿಕ್ಲಾ, ರೇವಡಿಯಾ ಬೇಚನೆ ವಾಲ ಈಮಾನ್ದಾರ್ ನಿಕ್ಲಾ ಅಂತ ಬರಿಬೋದು ನಾವು. ಎಂತ ಬರಿಬೋದು? ಈಮಾನ್ದಾರ್ ಅಂತ ಬರಿಬೋದು. ಈಮಾನ್ದಾರ್ ನಿಕ್ಲಾ. ಹೀಗೆ ನಾವು ಕಾಶ್ಮೀರಿ ಸೇಬ್ ಪಾಠದ ಪ್ರಶ್ನೆ ಇದು. ಜೈನುಲಾಬ್ದೀನ್ ಆಶಿಯಮ್ಮ, ಜಲಾಲುದ್ದೀನ್ ಜೊಹರಾ. ಜೊಹರಾ ಸರಿಯಾದಂಥ ಉತ್ತರ. ದಂಪತಿಗಳು ಇವರು, ಇವರಿಬ್ಬರು ದಂಪತಿಗಳು ಮತ್ತು ಇವರಿಬ್ಬರು ಕೂಡ ದಂಪತಿಗಳು. ಈ ಹ್ಯಾಕಿಂಗ್ ಅಭಿಶಾಪ್, ಇ ಗವರ್ನೆನ್ಸ್ ವರದಾನ್. ವರದಾನ್ ಅಂತ ನಾವು ಬರೀಬಹುದು, ವರದಾನ್.
ತುಳಸಿದಾಸ್ ರಾಮ್ ಭಕ್ತಿ ಕವಿ, ಸೂರ್ದಾಸ್ ಕೃಷ್ಣ ಭಕ್ತಿ ಕವಿ. ಇದು ನಿಮಗೆ ಯಾಕೆ ಕೊಟ್ಟಿದ್ದಾರೆ ಗೊತ್ತಿಲ್ಲ, ನಾವು ಸೂರ್ಶ್ಯಾಮಲ್ಲಿ ಇದೆ ಅಲ್ವಾ, ಕೃಷ್ಣ ಭಕ್ತ ಕವಿ, ಹೀಗೆ ನಾವು ಇದನ್ನು ಬರಿಬಹುದು. ಇದು ಕೂಡ ಹೊಸ ಟೈಪು ಪ್ರಶ್ನೆಗಳನ್ನು ಕೇಳಿದ್ದಾರೆ ನೋಡ್ರಿ. ಅಂದರೆ ಕವಿಗಳ ಪರಿಚಯದಿಂದ ಇದನ್ನು ತಗೊಂಡಿದ್ದಾರೆ. ಈ ಪ್ರಶ್ನೆ ನಾವು ಸೂರ್ಶ್ಯಾಮಿಂದ ತಗೊಂಡಿದ್ದಾರೆ ಅಂತ ಹೇಳಬಹುದು. ನೆಕ್ಸ್ಟ್, ನಿಮ್ನಲಿಖಿತ ಪ್ರಶ್ನೋಕ್ಕೆ ಉತ್ತರ ಏಕೆ ಪೂರ್ಣವಾಕ್ಯ ಮೇ ಲಿಖಿಯೇ. ಒಂದೊಂದು ಪೂರ್ಣವಾಕ್ಯದಲ್ಲಿ ನಾವು ಬರೀಬೇಕು. 4 ಅಂಕಕ್ಕೆ 4 ಪ್ರಶ್ನೆಗಳು. ಬಸಂತ್ ಅವ್ರ ಪ್ರತಾಪ್ ಕಹಾ ರಹತೆ ಥೇ? ಬಸಂತ್ ಮತ್ತು ಪ್ರತಾಪ್ ಎಲ್ಲಿರ್ತಾ ಇದ್ರು? ಕಹಾ ಅಂತಕ್ಕಂಥ ಜಾಗದಲ್ಲಿ ನಾವೇನು ಬರೀಬೇಕು? ಅಹಿರ್ ಟಿಲೇಕೆ ಭೀಕು ಅಹಿರ್ಗೆ ಘರ್ ಮೇ ರಹತೆ ಥೇ ಅಂತ ಬರಿಬೋದು, ಅಥವಾ ಅಹಿರ್ ಟಿಲೆ ಮೇ ರಹತೆ ಥೇ ಅಂತ ಬರಿಬೋದು, ಅಥವಾ ಭೀಕು ಅಹಿರ್ಗೆ ಘರ್ ಮೇ ರಹತೆ ಥೇ ಅಂತ ಬರಿಬೋದು. ಎರಡು ಸೇರಿಸಿ ಬರೆದ್ರೆ ಒಳ್ಳೆಯದು. ಬಸಂತ್ ಅವ್ರ ಪ್ರತಾಪ್ ಅಹಿರ್ ಟಿಲೇಕೆ ಭೀಕು ಅಹಿರ್ಗೆ ಘರ್ ಮೇ ರಹತೆ ಥೇ ಅಂತ ಬರೆಯೋಣಂತೆ. ಸಮಯ ಕಿಸ್ಕ ದಿಯಾ ಹುವಾ ಅನುಪಮ್ ಧನ್ ಹೈ? ಸಮಯ ಕಿಸ್ಕ ಅಂತ ಇದೆ ಅಲ್ವಾ, ಇಲ್ಲಿ ಭಗವಾನ್ ಕಾ ಅಂತ ಬರಿಬೇಕು. ITS ಕಾ ವಿಸ್ತೃತ ರೂಪ ಕ್ಯಾ ಹೈ? ITS ಕಾ ವಿಸ್ತೃತ ರೂಪ ಹೈ, ಇಲ್ಲಿ ಕ್ಯಾ ಅಂತಕ್ಕಂಥ ಜಾಗದಲ್ಲಿ ಹಿಂಗೆ ಹಾಕಿ ಇದಕ್ಕೆ ಆನ್ಸರನ್ನು ನಾವು ಬರಿಬೇಕು. ITSನ ವಿಸ್ತೃತ ರೂಪ ಏನು? Information technology enabled services. ಆಜ್ ಕಿ ದುನಿಯಾ ಕೈಸಿ ಹೈ? ಆಜ್ ಕಿ ದುನಿಯಾ ಇದನ್ನು ತೆಗೆದು ಇಲ್ಲಿ ನವೀನ್ ಅವರು ವಿಚಿತ್ರ ಹೈ ಅಂತ ನಾವು ಬರಿಬಹುದು. ನಿಮ್ನಲಿಖಿತ ಪ್ರಶ್ನೋಕ್ಕೆ ಉತ್ತರ 2-3 ವಾಕ್ಯೊಮ್ಮೆ ಲಿಖಿಯೇ ಅಂತ ಕೇಳಿದ್ದಾರೆ. 8 ಪ್ರಶ್ನೆಗಳು, 2 ಅಂಕದ 8 ಪ್ರಶ್ನೆಗಳು, ಒಟ್ಟು 16 ಅಂಕಗಳು. ಮಾತೃಭೂಮಿ ಕವಿತಾ ಮೇ ಭಾರತ್ ಮಾತಾ ಕಾ ಸ್ವರೂಪ್, ಒಂದು ಪ್ರಾಕೃತಿಕ ಸೌಂದರ್ಯ ಕೇಳ್ತಾರೆ, ಇಲ್ಲ ಇನ್ನೊಂದು ಸ್ವರೂಪ್ ಕೇಳ್ತಾರೆ. ಎರಡಕ್ಕೂ ನಾವು ಪ್ರಿಪೇರ್ ಆಗಬೇಕು. 2 ಅಥವಾ 3 ಅಂಕಗಳಿಗೆ ಈ ಪ್ರಶ್ನೆ ಬರುತ್ತೆ. ಮನುಷ್ಯ ಕೆ ಲಿಯೆ ಸುಖ ಕಿ ಪ್ರಾಪ್ತಿ ಕಬ್ ಸಂಭವ ಹೈ? ನೋಡ್ರಿ, ಸಮಯಕ್ಕೆ ಪೆಹಚಾನಿಂದ ಕೇಳಿರ್ತಕ್ಕಂಥದ್ದು ಇದು, ಸಮಯಕ್ಕೆ ಪೆಹಚಾನಿಂದ ಕೇಳಿರ್ತಕ್ಕಂಥದ್ದು. ಇದರಲ್ಲಿ ಒಂದು 4-5 ಪಾಯಿಂಟ್ಗಳನ್ನ ನೀವು ನೆನ್ಪಿಟ್ಕೊಂಡ್ರೆ ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ ನಾವು ಗುರುತಿಸ್ಬೇಕಾಗಿರೋದು ಏನಪ್ಪ ಅಂದರೆ, ಇದು ಲಾಸ್ಟ್ ಇಯರ್ ಕೂಡ ಬಂದಿತ್ತು ಈ ಪ್ರಶ್ನೆ. ಈ ಥರದ ಪ್ರಶ್ನೆಗಳಿಗೆ ನಾವು ಅದರಲ್ಲಿರ್ತಕ್ಕಂಥ 4-5 ಪಾಯಿಂಟ್, ಸಮಯದ ಮಹತ್ವವನ್ನು ಸಾರತಕ್ಕಂಥ 4-5 ಪಾಯಿಂಟನ್ನು ನಾವು ಬರೆದ್ರೆ ಆನ್ಸರ್ ಆಗುತ್ತೆ. ಸೊ ಈ ಸಮಯಕ್ಕೆ ಪೆಹಚಾನ್ನ ಬಗ್ಗೆ ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ಐ ಬಟನಲ್ಲಿ ಅದರ ಲಿಂಕ್ ಕೊಟ್ಟಿರ್ತೀನಿ, ನೀವು ನೋಡ್ರಿ. ಬಸಂತ್ ಕೆ ಪೈರ್ ದೇಖ್ಕರ್ ಡಾಕ್ಟರ್ನೇ ಕ್ಯಾ ಕಹಾ? ಬಸಂತ್ ಕಿ ಸಚ್ಚಾಯಿಯಿಂದ ನೋಡಿ, ನಾವು ಬಸಂತ್ ಬಗ್ಗೆ ತಿಳ್ಕೊಂಡಿರ್ತೀವಿ, ಇಲ್ಲಾಂದರೆ ರಾಜ್ಕಿಶೋರ್ ಬಗ್ಗೆ ತಿಳ್ಕೊಂಡಿರ್ತೀವಿ. ಆದರೆ ಇಲ್ಲಿ ಸ್ವಲ್ಪ ಚೇಂಜ್ ಮಾಡಿಬಿಟ್ಟು ಬಸಂತ್ನ ಕಾಲನ್ನು ನೋಡಿ, ಆಕ್ಸಿಡೆಂಟಲ್ಲಿ ಜಡ್ಜ್ ಹೋಗಿರ್ತಕ್ಕಂಥ ಕಾಲನ್ನು ನೋಡಿಬಿಟ್ಟು ಡಾಕ್ಟ್ರ್ ಏನು ಹೇಳಿದರು ಅಂತಕ್ಕಂಥದ್ದನ್ನು ಬರೀಬೇಕು. ಸ್ವಲ್ಪ ಈ ಥರದ ಪ್ರಶ್ನೆಗಳ ಕಡೆಯೂ ನಾವು ಹೈ ಸ್ಕೋರ್ ಮಾಡಬೇಕು ಅಂದ್ಕೊಂಡ್ರೆ ಗಮನಿಸಬೇಕಾದ್ದು ಅನಿವಾರ್ಯ.
ಕಲಾಂ ಜಿ ಕಾ ಬಚ್ಪನ್ ಬಡಿ ನಿಶ್ಚಿಂತತಾ ಅವ್ರ ಸಾದ್ಗಿ ಮೇ ಬೀತಾ ಕೈಸೆ. ಇದು ಜೈನುಲಾಬ್ದೀನ್ ಅವರ ಸರಳತೆ ಇದೆಯಲ್ಲ, ಆ ಸರಳತೆಯನ್ನು ವಿವರಿಸ್ತಕ್ಕಂಥ ಉತ್ತರನೇ ಇದಕ್ಕೂ ಕೂಡ ಉತ್ತರ ಆಗುತ್ತೆ. ಇದು ಡೈರೆಕ್ಟಾಗಿ question ಕೂಡ ಇದೆ, ಇದು ಪ್ರತಿ ಸಲನೂ ಕೇಳ್ತಾ ಇರ್ತಾರೆ. ದುಕಾನ್ದಾರ್ನೆ ಸೇಬ್ ಕಾ ವರ್ಣನ್ ಕೈಸೆ ಕಿಯಾ. ಇದು ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ ಅಂತ ಇದೆಯಲ್ವಾ, ಅದೇ ಪ್ರಶ್ನೆಗೆ ಉತ್ತರ ಬಡೆ ಮಜೇದಾರ್ ಸೇಬಾಯೇ ಹೈ ಖಾಸ್ ಕಾಶ್ಮೀರ್ ಕೆ ಅಂತ ಇದೆಯಲ್ವಾ, ಆ ಉತ್ತರವನ್ನು ನೀವು ಇಲ್ಲಿ ಬರೀಬೇಕು. ಲಾಲಿಮ್ ಅವ್ರ ಕಿಂಚಲಾಲಿಲಂ ಜಂಗಲ್ ಕಿ ಓರ್ ಕ್ಯೂ ಚಲ್ ಪಡೆ ಅಂತ ಕೇಳಿದ್ದಾರೆ. ಘರ್ ಬನಾನೆ ಕಾ ನಿಶ್ಚಯ ಕಿಯಾ ಇಸ್ಲಿಯೇ ಉನ್ಹೋನೆ ಕೌನ್ ಲಾಲಿಮ್ ಅವರು ಕಿಂಚಲಾಲಿಲಂ ದುನಿಯಾ ಮೇ ಪಹಲಾ ಮಕಾನ್ ಪಾಠದ ಪ್ರಶ್ನೆ. ಶನಿ ಸೌರಮಂಡಲ ಕಾ ಸಬ್ಸೆ ಸುಂದರ ಗ್ರಹ ಹೈ ಕೈಸೆ. ಇದು ಕೂಡ ಡೈರೆಕ್ಟ್ ಪ್ರಶ್ನೆ, ನೀವು ಹತ್ರ ಭಾಳ ಈಸಿಯಾಗಿ ಉತ್ತರವನ್ನು ಬರೀತೀರಾ. ಅಥವಾ ಶನಿ ಕಾ ವಾತಾವರಣ ಕೈಸೆ ಬನಾ ಹುವಾ ಹೈ, ಇದು ಶನಿ ಕಾ ನಿರ್ಮಾಣ ಕೈಸೆ ಹುವಾ ಹೈ ಅಂತ ಇದೆ ಅಲ್ವಾ, ಅದು ಬರೆದು ಆಗುತ್ತೆ. ಅದು ಗ್ಯಾಸ್ಗಳ ಹೆಸರುಗಳನ್ನ ನೀವು ಇಲ್ಲಿ ಬರೀಬೇಕು. ಸತ್ಯ ಕಾ ಸ್ವರೂಪ ಕೈಸಾ ಹೋತಾ ಹೈ, ಸತ್ಯ ಕಾ ಸ್ವರೂಪ ಭೋಲಾ ಭಾಲಾ ಹೋತಾ ಹೈ, ಜೋ ದೇಖಾ ವೋ ಬೋಲ್ ದಿಯಾ ಬಿನಾ ಮಿರ್ಚ್ ಮಸಾಲ ಲಗಾಯೆ ಅಂತಕ್ಕಂಥದ್ದು ಇದೆಯಲ್ವಾ, ಆ ಆನ್ಸರ್ ಬರೀರಿ. ಅನ್ವರ್ನೆ ಮೀನಾ ಮೇಡಮ್ ಸೆ ಕ್ಯಾ ಕಹಾ. ಇವೆರಡು ಪಾಠಗಳಿಂದ ನೀವು ಒಂದು ಪಾಠವನ್ನು ನೋಡ್ಕೊಂಡ್ರೆ ನೀವು ಅಲ್ಲಿ ಸರಿ ಹೋಗುತ್ತೆ. ಮೂರಂಕದ 9 ಪ್ರಶ್ನೆಗಳು, ಮೂರಂಕದ 9 ಪ್ರಶ್ನೆಗಳು ಒಟ್ಟು 27 ಅಂಕಗಳಿಗೆ. ಬಾಲಕೃಷ್ಣ ಅಪ್ನಿ ಮಾತಾ ಸೆ ಬಲರಾಮ್ ಕೆ ಬಾರೆ ಮೇ ಕ್ಯಾ ಕ್ಯಾ ಶಿಕಾಯತೆ ಕಿ. ಈಗ ಉದಾಹರಣೆಗೆ ಅಲ್ಲೊಂದು ಅನುರೂಪತೆಯಲ್ಲಿ ಒಂದು ಸೂರ್ಶ್ಯಾಮ್ನ ಪ್ರಶ್ನೆ ಅಂದರೆ ಇದೊಂದು ಪ್ರಶ್ನೆ ಅಂದರೆ 4 ಅಂಕಕ್ಕೆ ನೋಡ್ರಿ ಸೂರ್ಶ್ಯಾಮ್ಗೆ ಇಲ್ಲಿ ಕೇಳಿದ್ದಾರೆ. ಬಾಲಕೃಷ್ಣ ತಾಯಿ ಹತ್ರ ಹೋಗ್ಬಿಟ್ಟು ಏನೇನು ಕಂಪೇರ್ಸ್ ಮಾಡೋದು, ಎರಡೇ ತಾನೇ ಈ ಒಂದು ಸೂರ್ಶ್ಯಾಮಲ್ಲಿ ಬರ್ತಕ್ಕಂಥದ್ದು ಎರಡೇ ಪ್ರಶ್ನೆಗಳು. ಒಂದು ಕ್ಯಾ ಕ್ಯಾ ಶಿಕಾಯತೆ ಕಿ ಮಾ ಯಶೋಧ ಬಾಲಕೃಷ್ಣಕ್ಕೋ ಯಾನಿ ಕೃಷ್ಣಕ್ಕೋ ಕೈಸೆ ಉಸ್ಕೆ ಕೃತ್ಕೋ ಶಾಂತ ಕಿಯಾ. ಇವೆರಡು ಪ್ರಶ್ನೆಗಳನ್ನು ನಾವು ಕಂಪಲ್ಸರಿ ನೋಡ್ಕೋಬೇಕು. ಪ್ರಕೃತಿ ಪರ್ ಸರ್ವತ್ರ ಹೈ ವಿಜಯ ಪುರುಷ ಆಸೀನ್ ಇಸ್ ಪಂಕ್ತಿ ಕಾ ಆಶಯ ಸ್ಪಷ್ಟ ಕೀಜಿಯೇ. ಇದು ಕೂಡ 4 ಅಂಕಕ್ಕೆ ಕೇಳ್ದಂಗೆ ಅಭಿನವ ಮನುಷ್ಯದಿಂದ ಕೇಳಿರ್ತಕ್ಕಂಥದ್ದು. ಇದನ್ನು ಕೂಡ ನಾವು ಆನ್ಸರ್ನ ಬರೀಬೇಕಾಗತ್ತೆ ಈಸಿಯಾಗಿ. ಅಂದರೆ ಪ್ರಕೃತಿಯನ್ನು ಗೆದ್ದಿರ್ತಕ್ಕಂಥ ಮನುಷ್ಯ ತನ್ನನ್ನು ತಾನು ಅರ್ಥ ಮಾಡ್ಕೊಂಡಿಲ್ಲ, ಮನುಷ್ಯರನ್ನು ಪ್ರೀತಿಸೋದು ಕಲ್ತಿಲ್ಲ ಅಂತಕ್ಕಂಥದ್ದು ಮಾತಿದೆಯಲ್ಲ ರಾಮಧಾರಿ ಸಿಂಗ್ ದಿನಕರ್ಜಿ ಅವರದ್ದು, ಅದನ್ನು ನಾವಿಲ್ಲಿ ಬರೀಬೇಕು. ಧೀರಜ್ ಸಕ್ಸೇನಾಕು ಬುದ್ಧಿಮಾನ್ ರೋಬೋಟ್ ಕಿ ಜರೂರತ್ ಕ್ಯೋಂ ಥಿ. ಇದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ, ಇಲ್ಲೂ ಕೂಡ ರಿಪೀಟ್ ಆಗಿದೆ. ಯಾಕೆ ಬುದ್ಧಿಮಾನ್ ರೋಬೋಟ್ ಬೇಕಾಗಿತ್ತು ಅಂದರೆ ಮನೆ ಕೆಲಸ ಮಾಡಬೇಕಾಗಿತ್ತು, ನಾತಿ ಪೋತೋं का होमवर्क कराना था और वर्ड प्रोसेसर पर अपना काम भी करना था, इसलिए धीरज सक्सेना को किसकी ज़रूरत थी? बुद्धिमान रोबोट की ज़रूरत थी। लेखक ने कमरा छोड़कर जाने का निर्णय क्यों लिया? ईमानदारों के सम्मेलन में ಪಾಠದಿಂದ ಕೇಳಿರ್ತಕ್ಕಂಥ ಪ್ರಶ್ನೆ.
ಯಾಕೆ ಕೊನೆಗೆ ರೂಮ್ ಬಿಟ್ಟು ಹೋಗಬೇಕು ಅಂತ ತೀರ್ಮಾನವನ್ನು ಮಾಡ್ತಾರೆ ಲೇಖಕರು ಅಂತಕ್ಕಂಥದ್ದನ್ನು ನಾವಿಲ್ಲಿ ಬರೀಬೇಕು. ಎಲ್ಲವೂ ಕಳುವಾಗ್ತಾ ಇದ್ವು. ಇನ್ನು ಸ್ವಲ್ಪ ಹೊತ್ತಿದ್ರೆ वो खुद भी चोरी होने के डर से वो तुरंत कमरा छोड़कर जाने का निर्णय लिया. ಗಿಲ್ಲು ಕೆ ಅಂತಿಮ ದಿನ ಕಾ ವರ್ಣನ್ ಕೀಜಿಯೇ. ಕೊನೆಯ ದಿನ ಏನಿತ್ತು, ಲೇಖಕಿ ಮಹಾದೇವಿ ವರ್ಮಾ ಅವರು ಸಾಕಷ್ಟು ಪ್ರಯತ್ನವನ್ನು ಪಡ್ತಾರೆ ಪ್ರಾಣವನ್ನು ಉಳಿಸೋಣ ಗಿಲ್ಲು ಅಂತ. ಆದರೆ ಅವರದರಲ್ಲಿ ಸಫಲರಾಗಲ್ಲ. ಅದನ್ನು ನಾವಿಲ್ಲಿ ಬರೀಬೇಕು. ಗಾಂವ್ ಕೋ ಆದರ್ಶ ಗಾಂವ್ ಕೈಸೆ ಬನಾಯ ಜಾ ಸಕ್ತಾ ಹೈ. ಇದು ಬಾಲಶಕ್ತಿ ಪಾಠದಿಂದ ಕೇಳಿರ್ತಕ್ಕಂಥ ಪ್ರಶ್ನೆ, ತುಂಬ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ. ಆ ಮಕ್ಕಳ ಮಾತಿಂದ ನಾವು ಊರನ್ನು ಹೇಗೆ ಆದರ್ಶ ಊರನ್ನಾಗಿ, ಆದರ್ಶ ಗ್ರಾಮವನ್ನಾಗಿ ತಿದ್ದಿ ತಿಳ್ಬೋದು ಅಂತಕ್ಕಂಥದ್ದನ್ನು ನಾವಿಲ್ಲಿ ಬರಿತಾ ಹೋಗಬೇಕು. ಬಚೇಂದ್ರಿನೇ ಪಹಾಡ್ ಪರ್ ಚಢನೆ ಕಿ ತಯಾರಿ ಕಿಸ್ ಪ್ರಕಾರ ಕಿ. ಇದು ಕೂಡ ನಾವು ಈಸಿಯಾಗಿ ಅವರ ತಯಾರಿಗಳು ಹೇಗಿದ್ವು ಅಂತಕ್ಕಂಥದ್ದನ್ನು, ಬಚೇಂದ್ರಿ ಪಾಲ್ ಅವರ ತಯಾರಿಗಳು ಹೇಗಿದ್ವು ಅನ್ನೋದನ್ನು ಮಹಿಳಾ ಕಿ ಸಾಹಸಗಾಥ ಪಾಠದ ಈ ಒಂದು ಪ್ರಶ್ನೆಗೆ ಉತ್ತರಿಸಬೇಕು. ನಿಮ್ನಲಿಖಿತ ದೋಹೆ ಕಾ ಭಾವಾರ್ಥ ಅಪ್ನೆ ಶಬ್ದೋं में लिखिए. ತುಳಸಿ ಸಾಥಿ ವಿಪತ್ತಿ ಕೆ ವಿದ್ಯಾ ವಿನಯ ವಿವೇಕ ಸಾಹಸ ಸುಕೃತಿ ಸುಸತ್ಯವರನ್ ರಾಮ್ ಭರೋಸೋ ಏಕ್. ಇದನ್ನು ನಾವು ಇಲ್ಲಿ ಭಾವಾರ್ಥದಲ್ಲಿ ಮತ್ತೊಂದು ಕಡೆ ಮಗದೊಂದು ಕಡೆ ಬೇರೆ ಥರ ಅರ್ಥವನ್ನು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ತುಳಸಿದಾಸರು ವಿಪತ್ತು ಬಂದಾಗ ನಮ್ಮ ವಿದ್ಯೆ, ವಿನಯ, ವಿವೇಕ, ನಮ್ಮಲ್ಲಿರ್ತಕ್ಕಂಥ ಸಾಹಸದ ಗುಣ, ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಕೆಲಸದ ಗುಣ, ಮತ್ತು ನಾವು ಸತ್ಯವಂತರಾಗಿರ್ತಕ್ಕಂಥದ್ದು, ಮತ್ತು ರಾಮನಲ್ಲಿ ಭಗವಂತನಲ್ಲಿ ಭರವಸೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಮಗೆ ವಿಪತ್ತಲ್ಲಿ ಕೆಲಸಕ್ಕೆ ಬರ್ತವೆ ಅಂತಕ್ಕಂಥದ್ದು ಇದರ ಆ ಭಾವಾರ್ಥ. ಈ ಭಾವಾರ್ಥವನ್ನು ನಾವು ಇಲ್ಲಿ ಕೊಟ್ಟಿರ್ತೀನಿ. ಭಾವಾರ್ಥದ ಒಂದು ಲಿಂಕನ್ನು ನೀವು I button ಒತ್ಬಿಟ್ಟು ನೀವು ಈ ಒಂದು ಪದ್ಯದ ಸರಿಯಾದ ಭಾವಾರ್ಥವನ್ನು ನೀವು ನೋಡಬಹುದು, ಕಲಿಬಹುದು. ನಿಮ್ನಲಿಖಿತ ವಾಕ್ಯ ಕಾ ಅನುವಾದ ಕನ್ನಡ ಯಾ ಅಂಗ್ರೇಜಿ ಮೇ ಕೀಜಿಯೇ ಅಂತ ಕೇಳಿದ್ದಾರೆ. ಅಂಗ್ರೇಜಿ ಭಾಷೆ ಮೇ ಸತ್ಯಕ್ಕೆ ಮಹಿಮಾ ಅಪಾರ ಹೈ, ಸತ್ಯದ ಮಹಿಮೆ ಅಪಾರ, ಸತ್ಯ ಮಹಾನ್ ಅವರು ಪರಂ ಶಕ್ತಿಶಾಲಿ ಹೈ. ಸತ್ಯ ಅಂತಕ್ಕಂಥದ್ದು ತುಂಬ ಪರಮವಾದಂಥದ್ದು, ಮಹಾನವಾದಂಥದ್ದು ಮತ್ತು ಶಕ್ತಿಶಾಲಿ ಆಗಿರ್ತಕ್ಕಂಥದ್ದು. ಅತಃ ಹಮೇ ಹರ್ ಸ್ಥಿತಿ ಮೇ ಸತ್ಯ ಬೋಲ್ನೆ ಅವ್ರ ಪಾಲನ್ ಕರ್ನೆ ಕಾ ಅಭ್ಯಾಸ ಕರ್ನಾ ಚಾಹಿಯೆ. ಹಾಗಾಗಿ ನಾವು ಅತಃ ಅಂದರೆ ಹಾಗಾಗಿ ನಾವು ಪ್ರತಿ ಸಂದರ್ಭದಲ್ಲೂ ಕೂಡ ಪ್ರತಿ ಸ್ಥಿತಿಯಲ್ಲೂ ಕೂಡ ಸತ್ಯ ಹೇಳುವ ಮತ್ತು ಪಾಲಿಸುವ, ಬರೀ ಹೇಳೋದಲ್ಲ, ಪಾಲಿಸುವ ಅಭ್ಯಾಸವನ್ನು ಮಾಡಬೇಕಿದೆ ಅಂತಕ್ಕಂಥದ್ದು ಇದರ ಕನ್ನಡದ ಭಾವಾರ್ಥ. ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ 5-6 ವಾಕ್ಯ ಮೇಲೆ ಲಿಖಿಯೇ. ಎರಡು ಪ್ರಶ್ನೆಗಳಿದ್ದಾವೆ, 34 ಮತ್ತು 35ರಲ್ಲಿ 8 ಅಂಕಗಳಿಗೋಸ್ಕರ. ಕರ್ನಾಟಕ ಸಂಪದದಿಂದ ಕೇಳಿದರೆ ಕರ್ನಾಟಕಕ್ಕೆ ಪ್ರಕೃತಿ ಸೌಂದರ್ಯಕ ವರ್ಣನ್ ಕೀಜಿ ಅಂತ ಕೇಳಿದರೆ, ಅಥವಾ ಕರ್ನಾಟಕಕ್ಕೆ ಶಿಲ್ಪಕಲಾ ಅವರು ವಾಸ್ತುಕಲಾ ಕಾ ಪರಿಚಯ ದೀಜಿಯೇ ಅಂತ ಕೇಳಿದರೆ, ಎರಡೂ ಕೂಡ ತುಂಬ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆಗಳು. ನಾವಾಗಲೇ ಇವನ್ನ ಅಭ್ಯಾಸ ಮಾಡಿರ್ತಕ್ಕಂಥದ್ದು. ನೀವು ಹೆಚ್ಚು ಕರಾರುವಕ್ಕಾಗಿ ಹೆಚ್ಚು ತಪ್ಪಿಲ್ಲದೆ ಕಡಿಮೆ ತಪ್ಪುಗಳಿಂದ ಯಾವ ಒಂದು ಉತ್ತರವನ್ನು ಬರೀತೀರೋ ಆಯ್ಕೆ ಮಾಡ್ಕೊಂಡು ಬರೀಬಹುದು.
ಇನ್ನು 35ನೇ ಪ್ರಶ್ನೆ, असफलता एक चुनौती है, इसे स्वीकार करो, क्या कमी रह गई देखो सुधार करो, कोशिश करने वालों की कभी हार नहीं होती है. ಇದು ಕೊನೆಯ ಪ್ಯಾರಾಗ್ರಾಫು ನಾವಿಲ್ಲಿ ಬರಿತೀವಿ. ಸಾಧ್ಯ ಆದರೆ ಕವಿ ಸೋಹನ್ಲಾಲ್ ದ್ವಿವೇದಿ ಅವರ ಹೆಸರನ್ನು ಕೂಡ ತಾವು ಇಲ್ಲಿ ಬರೀರಿ, ಒಳ್ಳೆಯದು. ಮತ್ತು ಇಲ್ಲಿ ಗದ್ಯಾಂಶವನ್ನು ಓದ್ಬಿಟ್ಟು, ಈ ಪ್ಯಾಸೇಜನ್ನು ಓದ್ಬಿಟ್ಟು ಇಲ್ಲಿ ಉತ್ತರವನ್ನು ನಾವು ಬರಿಬೇಕಾಗುತ್ತೆ. ಮೊದಲನೇ ಪ್ರಶ್ನೆ ನೋಡೋಣ. ಚಂದ್ರಯಾನ್ 3 ಕೋ ಕಿಸ್ ಅಂತರಿಕ್ಷ ಕೇಂದ್ರ ಸೆ ಉಡಾಯ ಗಯಾ ಥಾ? ಯಾವ ಅಂತರಿಕ್ಷ ಇದರಿಂದ ಅದನ್ನು ಹಾರಿಸಿದ್ರು ಅಂತ. ಇಲ್ಲಿ ನಾವು ಇಲ್ಲಿದೆ ನೋಡ್ರಿ, ಚಂದ್ರಯಾನ್ 3 ಕೋ ಭಾರತ್ ಕೆ ಸತೀಶ್ ಧವನ್ ಅಂತರಿಕ್ಷ ಕೇಂದ್ರ ಸೆ ಉಡಾಯ ಗಯಾ ಥಾ. ಈಗ ಅಂಡರ್ಲೈನ್ ಮಾಡಿರ್ತಕ್ಕಂಥದ್ದು ಅದಕ್ಕೆ ಉತ್ತರ. ನೆಕ್ಸ್ಟ್ ಚಂದ್ರಯಾನ್ 3 ಕ್ಯಾ ಹೈ? ಚಂದ್ರಯಾನ 3 ಏನದು? ಚಂದ್ರಯಾನ್ 3 ಭಾರತ್ ಕಾ ಮಹತ್ವಾಕಾಂಕ್ಷಿ ಅವರು ಸಫಲ್ ಚಂದ್ರ ಮಿಷನ್ ಹೈ. ಇದು ಎರಡನೆಯ ಒಂದು ಪ್ರಶ್ನೆಗೆ ಉತ್ತರ. ನಾವು ಮೊದಲನೇ ಲೈನು ಮೊದಲನೇ ಪ್ರಶ್ನೆಗೆ, ಎರಡನೇ ಲೈನು ಎರಡನೇ ಪ್ರಶ್ನೆಗೆ ಅಂತ ಅಂದ್ಕೊಂಡ್ರೆ ತಪ್ಪಾಗುತ್ತೆ. ಇಲ್ಲೇ ಒಂದು ಉದಾಹರಣೆಗಾಗಿ ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಸ್ವಲ್ಪ ಗಮನ ಕೊಟ್ಟರೆ ನಾವು ಈ ಒಂದು ಉತ್ತರವನ್ನು ಬರೀಬೋದು. ಚಂದ್ರಮಕ್ಕೆ ದಕ್ಷಿಣ ಧ್ರುವ ಪರ್ ಪಹುಂಚನೆ ವಾಲ ಏಕಮಾತ್ರ ದೇಶ ಕೌನ್ ಸಾ ಹೈ? ಭಾರತ್. ಇದು ಎಲ್ಲಿದೆ ಈ ಮಾತು? ಇಲ್ಲಿದೆ ನೋಡಿ, ಚಂದ್ರಮಾಕೆ is ಹಿಸ್ಸೆ ಪರ್ ಅಂದರೆ ದಕ್ಷಿಣ ಹಿಸ್ಸೆ ಪರ್ ಪಹುಂಚನೆ ವಾಲ ಭಾರತ್ ಏಕಮಾತ್ರ ದೇಶ ಹೈ. ಇಲ್ಲಿದೆ ಇದು. ಇದು ಮೂರನೇ ಪ್ರಶ್ನೆಗೆ ಉತ್ತರ. ಮೂರನೇ ಪ್ರಶ್ನೆಗೆ ಉತ್ತರ. ಹಾಗೆಯೇ ರಾಷ್ಟ್ರೀಯ ಅಂತರಿಕ್ಷ ದಿವಸ್ ಕಬ್ ಮನಾಯ ಜಾತಾ ಹೈ ಅಂತಕ್ಕಂಥದ್ದು ಕೊನೆಗೆ ಕೇಳಿದರೆ ಪ್ರತ್ಯೇಕ ವರ್ಷ 23 अगस्त को ರಾಷ್ಟ್ರೀಯ ಅಂತರಿಕ್ಷ ದಿವಸ್ ಮನಾಯ ಜಾತಾ ಹೈ. ಹೀಗೆ ನಾವು ಗುರ್ತಾಕೊಂಡು ನೀಟಾಗಿ ಅವನ ಬರಿಬಹುದು. ಮತ್ತು ಈಗ ನಿಬಂಧ ಕೇಳಿದರೆ 12 ಅಥವಾ 15 ವಾಕ್ಯಗಳಲ್ಲಿ ನಾವೇನು ಮಾಡಬೇಕು, ಉತ್ತರಿಸಬೇಕು. ಇಂಟರ್ನೆಟ್ ಬಗ್ಗೆ ನೀವು ಈಗಾಗಲೇ ಕಲ್ತಿದ್ದೀರಾ. ಅವನು ಈಸಿಯಾಗಿ ಅದನ್ನು ಪೀಠಿಕೆಯನ್ನು ಹಾಕ್ತೀರಾ, ಪ್ರಸ್ತಾವನ, ಅದರ ಮಹತ್ವವನ್ನು ಹೇಳ್ತೀರಾ, ಅದರ ಲಾಭವನ್ನು ಹೇಳ್ತೀರಾ. ಮತ್ತು ಕೊನೆಗೆ ಉಪಸಂಹಾರಲ್ಲಿ ಈ ಪ್ರಸ್ತಾವನೆಯಲ್ಲಿ ಹೇಳಿರ್ತಕ್ಕಂಥ ಮಾತನ್ನು ಸ್ವಲ್ಪ ಚೇಂಜ್ ಮಾಡಿ ಇಲ್ಲಿ ಬರೀತೀರಾ. 12ರಿಂದ 15 ವಾಕ್ಯ. ಇದನ್ನು ಕೂಡ ನಿಮ್ಮ ಕಂಪ್ಲೀಟ್ ಸಿಲೆಬಸ್ನ ಒಂದೇ ವಿಡಿಯೋದಲ್ಲಿ ಹೇಳಿರೋ ಪ್ರಯತ್ನವನ್ನು ಮಾಡಿದ್ದೀವಿ. ಅಲ್ಲಿ ಅದರಲ್ಲಿ ಪತ್ರ ಇದೆ, ನಿಬಂಧ ಇದೆ, ಮತ್ತೊಂದಿದೆ. ಅದರ ಲಿಂಕ್ ಕೂಡ ಐ ಬಟನಲ್ಲಿ ಕೊಡ್ತಾ ಇದ್ದೀನಿ. ಮತ್ತು ಎಂಡ್ ಸ್ಕ್ರೀನಲ್ಲೂ ಕೂಡ ಅದು ಬ್ಲಿಂಕ್ ಆಗುತ್ತೆ. ನೀವು ಅಲ್ಲಿಂದ ಇವನ್ನ ನೋಡಿ ಅಭ್ಯಾಸ ಮಾಡ್ಬೋದು. ಒಳ್ಳೆಯ ಅಂಕಗಳನ್ನು ನೀವು ಪಡಿಬೋದು. ಒಂದು ಪರ್ಯಟನಕ ಮಹತ್ವ ಕೇಳಿದರೆ, ಇನ್ನೊಂದು ಜನಸಂಖ್ಯೆಗೆ ಸಮಸ್ಯೆ ಕೇಳಿದರೆ ನಾವು ಇಂಟರ್ನೆಟ್ ಕ್ರಾಂತಿಯಿಂದ ಅದನ್ನು ನಾವು ಬರಿತೀವಿ. 3 ದಿನದ ರಜಾಪತ್ರವನ್ನು ಕೇಳಿದರೆ 5 ಅಂಕಗಳಿಗೋಸ್ಕರ. ಕೊನೆಯ ಪ್ರಶ್ನೆ 38ನೇ ಪ್ರಶ್ನೆ. ಈಗಾಗಲೇ ಸಾಕಷ್ಟು ಅಭ್ಯಾಸ ಮಾಡಿದ್ದೀರಾ. ನಾನು ಹೇಳಿದ್ನಲ್ಲ, ಆ ವಿಡಿಯೋ ನೋಡಿರಿ ಅಥವಾ ಈ ಪಕ್ಕದ ವಿಡಿಯೋದ ಬೇಕಾದ್ರೂ ನೋಡಿರಿ. ಪತ್ರ ಹೇಗೆ ಬರೀಬೇಕು ಅಂತಕ್ಕಂಥದ್ದನ್ನು ತುಂಬ ಸರಳವಾಗಿ ವಿವರಿಸಲಾಗಿದೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣಂತೆ. ಧನ್ಯವಾದಗಳು.